ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಕಿಚ್ಚನ ಪಂಚಾಯಿತಿಯ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಶಾಕಿಂಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಏನಂತಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡಲ್ಲಿ ಒಂದು ಸೊ ಎಲಿಮಿನೇಷನ್ ಆಗುತ್ತೆ. ಓಕೆ, ಸೊ ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ. ಸೊ ಎರಡು ಡಬಲ್ ಎಲಿಮಿನೇಷನ್ ಅಂತೂ ಪಕ್ಕ ಇದ್ದೇ ಇದೆ. ಅದರಲ್ಲಿ ಒಂದು ಸ್ಯಾಟರ್ಡೇ ಆಗ್ಬೋದು, ಇನ್ನೊಂದು ಸಂಡೇ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ಹೇಳಿದ್ದೆ ಕೂಡ ನಿಮಗೆ ಸೊ ಎಪಿಸೋಡ್ ರಿವ್ಯೂಗಳಲ್ಲಿ. ಜೊತೆಗೆ ಅದೇ ರೀತಿಯಲ್ಲೇ ಇವಾಗ ಒಂದು ಎಲಿಮಿನೇಷನ್ ಇವತ್ತಿನ ಒಂದು ಎಪಿಸೋಡಲ್ಲಿ ಆಗುತ್ತೆ ಆ್ಯಂಡ್ ಇನ್ನೊಂದು ಎಲಿಮಿನೇಷನ್ ನಾಳೆ ಒಂದು ಎಪಿಸೋಡಲ್ಲಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನು ಪ್ರೋಮೋ ಸ್ಟಾರ್ಟಿಂಗಲ್ಲಿ ನೋಡೋದಾದರೆ ಸೊ ಅಲ್ಲಿ ಸುದೀಪ್ ಸರ್ ಹೇಳ್ದಂಗೆ ಮೂರು ಸ್ಪರ್ಧಿಗಳನ್ನು ಫಿನಾಲೆಗೆ ಕಳಿಸಿ ಐದು ಜನ ಬಂದು ಬಾಗಿಲ ಹತ್ರ ಬಂದು ನಿಂತ್ಕೊಂಡಿದ್ದೀರಾ ಅಂತ ಹೇಳೋ ಟೈಮಲ್ಲೇ ಸೊ ಬಿಗ್ ಬಾಸ್ನ ಸೀಸನ್ ಹನ್ನೊಂದರ ಸೊ ವಿನ್ನರ್ ಟ್ರೋಫಿ ಅಲ್ಲಿ ರಿವೀಲ್ ಮಾಡಿದ್ದಾರೆ. ಒಂದು ಬರ್ಡ್ ಒಂದು ರೆಕ್ಕೆ ಏನಿದೆ ಸೊ ಆ ರೀತಿಯಲ್ಲಿ ಇರೋವಂಥ ಒಂದು ಸೊ ಏನಂತಂದರೆ ಕಪ್ ಇದೆ. ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದಕ್ಕಿಂತ ಕಂಪೇರ್ ಮಾಡಿದ್ರೆ ನನಗೆ ಲಾಸ್ಟ್ ಇಯರ್ದು ಸೊ ಕಪ್ಪೇನೆ ಸಖತ್ತಾಗಿತ್ತು ಅಂತ ಅನ್ನಿಸ್ತಾ ಇತ್ತು. ಬಟ್ ಇದು ಕೂಡ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಬಟ್ ನನಗೆ ಫೈನಲ್ ಲಾಸ್ಟ್ ಇಯರ್ ಏನಿತ್ತಲ್ಲ ಸೊ ಅದು ಕಾರ್ತಿಕ್ ವಿನ್ ಆಗಿರುವಂಥ ಸೀಸನಲ್ಲಿ ಸೊ ಆ ಕಪ್ಪು ಸಖತ್ ಇಷ್ಟ ಆಗಿತ್ತು. ಬಟ್ ಇದು ಪರವಾಗಿಲ್ಲ, ತುಂಬ ಚೆನ್ನಾಗೇ ಇದೆ. ಓಕೆ, ಸೊ ಇದ್ರ ಜೊತೆಗೆ ಸೊ ಅಲ್ಲಿ ಐದು ಜನ ಕಂಟೆಸ್ಟೆಂಟ್ಗಳನ್ನು ಸೊ ಆ್ಯಕ್ಟಿವಿಟಿ ರೂಮ್ಗೆ ಕರ್ಕೊಂಡು ಬರ್ತಾರೆ. ಆ್ಯಂಡ್ ಕರ್ಕೊಂಡು ಬಂದಿದ್ದ ತಕ್ಷಣವೇ ಸೊ ಅಲ್ಲಿ ಅವರ ನಿಮ್ಮ ಭವಿಷ್ಯ ಆ ಒಂದೇನು ಸೂಟ್ ಕೇಸ್ ಇದೆ ಸೊ ಅದ್ರ ಒಳಗಡೆಗೆ ಇದೆ ಅಂತ ಸುದೀಪ್ ಸರ್ ಅನೌನ್ಸ್ ಮಾಡ್ತಾರೆ. ಆ್ಯಂಡ್ ಎಲ್ಲ ಕೂಡ ಓಪನ್ ಮಾಡಬೇಕಾಗತ್ತೆ. ಸೊ ಮೇ ಬಿ ಒಬ್ಬೊಬ್ಬರಾಗಿ ಬೇರೆ ಬೇರೆ ರೌಂಡಲ್ಲಿ ಒಬ್ಬೊಬ್ಬರು ಸೇವ್ ಆಗ್ತಾರೆ ಅಂತ ಅನ್ಕೊತೀನಿ. ಸೊ ಫೈನಲ್ಲಾಗಿ ಉಳಿಯುವಂಥ ಇಬ್ಬರಲ್ಲಿ ಸೊ ಒಬ್ಬರನ್ನ ಸೇವ್ ಮಾಡಬಹುದು ಅಂತ ಅನಿಸುತ್ತೆ. ಸೊ ಅಂದರೆ ಸೇವ್ ಅಲ್ಲ, ಎಲಿಮಿನೇಷನ್ ಮಾಡ್ಬೋದು ಅಂತ ಅನಿಸುತ್ತೆ. ಸೊ ಸಖತ್ ಇಂಟ್ರೆಸ್ಟಿಂಗ್ ಆಗಿರೋವಂಥ ಒಂದು ಸೊ ಪ್ರೊಸೆಸ್ ಇರುತ್ತೆ ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಅಂತ ಅನ್ಕೊತೀನಿ. So Rajat, Manju, Dhanraj, Gautami and Bhavya, so ಇವರು ಐದು ಜನರಲ್ಲಿ ಯಾರು ಇವತ್ತು ಎಲಿಮಿನೇಟ್ ಆಗ್ತಾರೆ ಅನ್ನುವಂಥದ್ದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿ ಇವತ್ತಿನ ಎಪಿಸೋಡಲ್ಲಿ ನಮಗೆ ನೋಡೋಕ್ಕೆ ಸಿಗುತ್ತೆ. ಆ್ಯಂಡ್ ಅಲ್ಲಿ ಹನುಮಂತನ ರಿಯಾಕ್ಷನ್ ನೋಡ್ತಾ ಇದ್ದರೆ ಯಾವುದೋ ಒಂದು ದೊಡ್ಡ ವಿಕೆಟೇ ಬಿದ್ದೋಗಿದೆ ಅಂತ ಅನ್ನಿಸ್ತಾ ಇದೆ. ಸೊ ಯಾರು ಏನು ಎತ್ತ ಅಂತ ಇವತ್ತಿನ ಎಪಿಸೋಡ್ ನೋಡಿದ್ರೆ ನಮಗೆ ಅರ್ಥ ಆಗುತ್ತೆ. ಬಟ್ ಖಂಡಿತವಾಗ್ಲೂ ಅಲ್ಲಿ ಹನುಮಂತನ ರಿಯಾಕ್ಷನ್ ನೋಡ್ತಾ ಇದ್ದರೆ ಮೇ ಬಿ ಯಾವುದೋ ಒಂದು ದೊಡ್ಡ ವಿಕೆಟೇ ಬಿದ್ದಿದೆ ಅಂತ ಅನ್ನಿಸ್ತಿದೆ. ಯಾರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋದು ಸೊ ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು, ಯಾರು ಎಲಿಮಿನೇಟ್ ಆಗ್ಬೋದು? ನಾನು ಅಂದ್ಕೊಂಡಿರೋ ಪ್ರಕಾರ ಸೊ ಗೌತಮಿ ಅವರು ಎಲಿಮಿನೇಟ್ ಆಗ್ತಾರೆ ಅಂತ, ಅಥವಾ ಸರ್ಪ್ರೈಸಿಂಗ್ಲಿ ಬೇರೆ ಹೋದರೂ ಕೂಡ ಹೋಗ್ಬೋದು. ರಜತ್ ಅವ್ರ ಧನರಾಜ್, ಮಂಜು, ಸೊ ಈ ಯಾರು ಹೋದ್ರೂ ಆಶ್ಚರ್ಯ ಪಡುವಂಗಿಲ್ಲ. ಯಾಕಂತಂದರೆ ಸೊ ಆ ರೀತಿಯಲ್ಲಿ ಇರುತ್ತೆ ವೋಟಿಂಗ್ಸ್ ಕೂಡ. ಯಾಕಂದರೆ ಯಾವ ಮಟ್ಟದಲ್ಲಿ ವೋಟಿಂಗ್ ನಡೀತಾ ಇದೆ ಅಥವಾ ಬಿಗ್ ಬಾಸ್ ಅವ್ರು ಏನು ನೋಡಿ ಆ ಒಂದು ಅಂದರೆ ಎಲಿಮಿನೇಟ್ ಮಾಡ್ತಿದ್ದಾರೆ. ಯಾಕಂದರೆ ಫೈನಲ್ ಹಂತಕ್ಕೆ ಬಂದಾದಮೇಲೆ ಸೊ ಓನ್ಲಿ ವೋಟಿಂಗ್ ಮಾತ್ರನೇ ಕನ್ಸಿಡರ್ ಮಾಡ್ತಾರೆ ಅನ್ನೋದು ಕೂಡ ತಪ್ಪಾಗುತ್ತೆ. ಸೊ ಅಲ್ಲಿ ಅವ್ರು ನೋಡಿದಂಥ ಮನೇಲಿದ್ದಂಥ ಆಟ ಆದರೂ ಆಗಿರ್ಬೋದು, ವ್ಯಕ್ತಿತ್ವ ಇದೆಲ್ಲ ನೋಡಿ ಕೂಡ ಸೊ ವೋಟಿಂಗ್ಸ್ನ ಸೈಡಿಗೆ ಇಟ್ಟು ಕೂಡ ಅಲ್ಲಿ ಪ್ರೊಸೆಸ್ ನಡೆಸಿದ್ರು ನಡೆಸ್ತಾರೆ ಎಲಿಮಿನೇಷನ್ ಪ್ರೊಸೆಸ್ನ. ಸೊ ಹೇಳಲಿಕ್ಕಾಗೋದಿಲ್ಲ ಸೊ ಇದೇ ಒಂದು ಇದರಲ್ಲೇ ನಡೆಸ್ತಾರೆ ಅಂತ. ಸೊ ತುಂಬ ಪ್ಯಾರಾಮೀಟರ್ಸ್ನ ಅವ್ರು ಮೇ ಬಿ ಮೆಜರ್ ಮಾಡಿ ಅದನ್ನು ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಬಟ್ ಒಂದು ಟೆನ್ಷನ್ ಅಂತೂ ಇದ್ದೇ ಇರುತ್ತೆ ಎಲ್ರಿಗೂ ಕೂಡ. ಸೊ ಯಾರು ಹೋಗ್ಬೋದು ಅನ್ನೋದು. ಇದ್ರ ಜೊತೆಗೆ ಅದು ಏನು ಧನರಾಜ್ ಮಾಡಿದಂಥ ಕೆಲವೊಂದು ವಿಚಾರಗಳಿದೆ. ಸೊ ಮಿರರ್ ನೋಡಿ ಮಾಡಿರೋದು, ಅದ್ರ ಬಗ್ಗೆ ಎಲ್ಲ ಚರ್ಚೆ ಆಗುತ್ತೆ ಇವತ್ತಿನ ಒಂದು ಎಪಿಸೋಡಲ್ಲಿ. ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇವತ್ತಿನ ಒಂದು ಎಪಿಸೋಡು. ಸೊ ನೋಡುವ ಏನೇನಾಗುತ್ತೆ ಅಂತ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.